ಜನರಲ್ ಬಾಡಿ ಸರಿಯಾಗಿ ಯೋಚನೆ ಮಾಡದೆ ಬರೀ ಒಂಥರ ಜೋರಾಗಿ ಮಾತಾಡಿಕೊಂಡು ಬರೀ ವಾಗ್ಯುದ್ಧಕ್ಕೆ ಕಾರಣ ಆದರೆ ಸಭೆ ಅರಾಜಕತೆ ಉಂಟಾಗ್ತದೆ ಅನ್ನೋಂಥ ಕಾರಣಕ್ಕೆ ನಾನು ನಿಮ್ಮೆಲ್ಲರ ಪರವಾಗಿ ನಾನು ಬಂದು ಇದು ಸರಿ ದಾರಿಯಲ್ಲಿ ಹೋಗ್ಲಿ ಅಂತ ಉತ್ತರ ಕೊಡ್ತಾ ಇರೋಂಥದ್ದು. ಆಮೇಲೆ ಇದರಿಂದ ಬಂದು ನಾನೇನಾದ್ರೂ ಹೇಳಿ ಯಾಕೆ ತಮಾಜಿ ಬರ್ತಾವನೆ, ನಂದೇನು ಪಾತ್ರ ಇಲ್ಲ. ನೀವು ಅವರ ಮಧ್ಯೆ ನಾನೊಂದು ಸೇತು ಬಂದ ಶಿಕ್ಷಣ ಅಷ್ಟೇ. ನಾನಿಲ್ಲಿ ಬರ್ಬೇಕಾದಂಥ ಅವಶ್ಯಕತೆ ಇಲ್ಲ. ಜೋರಾಗಿ ಮಾತಾಡ್ತಾ ಇರೋಂಥದ್ದೇ ಮಾತುಗಳು ಜಾಸ್ತಿ ಆಗ್ತಾ ಹೋದಾಗ ಒಂಥರ ಸಭೆ ಅನ್ಯದಾರಿಗೆ ಹೋಗಿ ಒಂದು ರೀತಿ ನೀತಿಗಳಿಲ್ದಂಗೆ ಆಗ್ತದೆ ಅನ್ನೋಂಥ ಕಾರಣಕ್ಕೆ ನಾನು ಬಂದು ಅವರ ಪರವಾಗಿ ಬಹುಶಃ ಮಾತುಗಾರಿಕೆಯಲ್ಲಿ ಪಾಪ ಎಲ್ಲ ಬಹುತೇಕ ಒಂದು ಇಬ್ರು ಮೂರು ಜನನ ಹೊರತುಪಡಿಸಿದ್ರೆ ಬಹುತೇಕ ಮಂದಿ ಪ್ರಥಮ ಬಾರಿಗೆ ಆಯ್ಕೆಯಾಗಿರ್ತಕ್ಕಂಥವ್ರು. ಉತ್ತರ ಕೊಡೋಕ್ಕೆ ಸ್ವಲ್ಪ ಪರದಾಡ್ತಾ ಇರ್ಬೋದು. ನನಗೆ ಈ 10-15 ವರ್ಷಗಳ ನಿಮ್ಮ ಒಡನಾಟ, PLD ಬ್ಯಾಂಕಿನ ಒಡನಾಟದಿಂದ ನನಗಿರ್ತಕ್ಕಂಥ ಮಾಹಿತಿಗಳಿಂದಾಗಿ ನಾನು ಸರಿದಾರಿ ಸಭೆ ಹೋಗ್ಲಿ ಅಂತ ಬರೋಂಥದ್ದು. ಆಮೇಲೆ ಇದರೊಳಗೆ ಎಲೆಕ್ಷನ್ ಆಗಿ 30 ಜನಕ್ಕೆ ವೋಟಿಂಗ್ ರೈಟ್ಸ್ ಕೊಟ್ಟರು, 30,000 ಜನಕ್ಕೆ ಕೊಟ್ಟರು. ತಮ್ಮಾಜಿಗಾಗ್ಲಿ ಅಥವಾ ಯಾರಾದ್ರೂ ಯೋಚನೆ ಮಾಡ್ತಾ ಇದ್ರೆ ಬಾಲಕೃಷ್ಣ ಅವ್ರಿಗಾಗ್ಲಿ ಆಗ್ಬೇಕಾದಂತ ಧನಾಂಶವಾಗ್ಲಿ ಋಣಾಂಶವಾಗ್ಲಿ ಇದ್ರೊಳಗಿಲ್ಲ. ಸಂಸ್ಥೆ
ಆದರೆ ಬಾಡಿ ನಿಂದೆ ಅಲ್ವ ಸ್ವಾಮಿ?
ಬಾಡಿ ನಂದು ಅಂತ ಅಂದ್ರೆ ಅದು ನನ್ಗೆ ಅರ್ಥ ಆಗ್ತಾ ಇಲ್ಲ, ನೀವು ಯಾವ ಅರ್ಥದಲ್ಲಿ ಹೇಳ್ತಾ ಇದ್ದೀರಿ.
ಹೌದು. ನಾವು ಅಂತಂದ್ರೆ ನೀವು ಹೇಳಿದ್ರೆ ನಾವು ಮಾಡಿ ನಿಮ್ಮಂಗೆ ಆಯ್ತದೆ.
ಇರ್ಬಹುದು, ತಪ್ಪಾಗಿ ಮಾಡಿದಾಗ, ತಪ್ಪಾಗಿ ಅವ್ರೇನಾದ್ರು ತಪ್ಪು ಕೆಲಸವನ್ನ ಮಾಡಿದಾಗ ಶಿಕ್ಷೆ ಕೊಡೋಕ್ಕೂ ಕೂಡ ನೀವೆಲ್ಲರೂ ಇರ್ತೀರಿ.
ಅದಕ್ಕೆ ನೀವು ಇರಲೇಬೇಕು. ಆದ್ರೂ ನಾವು ನಿಮ್ಗೆ ಹೇಳ್ತೀವಿ ಮೊದಲು.
ಖಂಡಿತವಾಗ್ಲು ನೀವ್ ಹೇಳ್ತಕ್ಕಂಥದ್ದನ್ನ ನಾನು ಪ್ರಾಮಾಣಿಕವಾಗಿ ತಗೊಂಡು ಅದು ಅನುಷ್ಠಾನ ಮಾಡಕ್ಕೆ ನಾನು ರಂಗನಾಥ ಸ್ವಾಮಿ ಪಾದಸಾಕ್ಷಿಯಾಗೂ ಪ್ರಾಮಾಣಿಕವಾಗಿ ಪ್ರಯತ್ನ ಮಾಡ್ತೀನಿ. ಈ ಸಂಸ್ಥೆ ನಂದು, ನಿಮ್ದು, ನಮ್ಮ ಮನೆ.
ನಮ್ಗೆಲ್ಲ ಇತ್ತು, ನಮ್ಗೆ ಸಮಾಧಾನ ಆದಲ್ಲ.
PLD ಸಂಬಂಧ ಇಲ್ಲ ಅಂತ ಅಂದ್ರೆ ಈ ನಿರ್ದೇಶಕನಾಗಿಯೋ ಈ ಸಂಸ್ಥೆಗೆ ಒಬ್ಬ ಸಿಬ್ಬಂದಿಯಾಗಿಯೋ ನನ್ನ ಸಂಬಂಧ ಇಲ್ಲ. ಒಬ್ಬ ಮಾಗಡಿ ತಾಲೂಕಿನ ನಾಗರಿಕನಾಗಿ, ಮಾಗಡಿ ತಾಲೂಕಿನ ಒಬ್ಬ ನಾನು ಸಹಕಾರಿಯಾಗಿ ನಿಮ್ಮೆಲ್ಲರ ಆಶೀರ್ವಾದದಿಂದ ಸಹಕಾರ ಕ್ಷೇತ್ರದ ನಾನು 10-15 ವರ್ಷದಿಂದ ಇರೋದ್ರಿಂದ ಇದು ನನ್ನ ಜವಾಬ್ದಾರಿ ಅಂತ ಅರ್ತೇನೆ. ಒಂದು ಸಭೆ ದಾರಿ ತಪ್ಪದೇ ಇರಲಿ ಅಂತ ಕಾರಣಕ್ಕೆ ನಾನು ಈ PLD ಬ್ಯಾಂಕಿನ ಸಭೆಗಳಲ್ಲಿ ಬಂದು ನಿಲ್ತಕ್ಕಂಥದ್ದು. ಕಾರಣ ನಾನು ಆಗ್ಲೇ ಹೇಳ್ದಂಗೆ ಅನೇಕ ಆಡಳಿತ ಮಂಡಳಿಗಳ ಕಾಲದಲ್ಲಿ ತಿಪ್ಪೆಗಳ ಮೇಲೆ 2 ಲಕ್ಷ 3 ಲಕ್ಷ ಕೊಟ್ಟಿರ್ತಕ್ಕಂಥವಿವೆ 25 ವರ್ಷ 30 ವರ್ಷದಿಂದ. ವಸೂಲಾತಿಗೆ ಹೋದ್ರೆ ತಿಪ್ಪೆಗೆ 5,000 ರೂಪಾಯಿ ಬರ್ತದೋ ಅಥವಾ ಈ ತಿಪ್ಪೆ ಬೇರೆಯವ್ರು ಯಾರಾದ್ರೂ ಹೆಸರಿಗಾಗಿರ್ತದೋ ಅದು ಕೂಡ ಗೊತ್ತಿಲ್ಲ. ಅನೇಕ ಜನ 5-10 ಲಕ್ಷಗಳವರೆಗೆ ಟ್ರ್ಯಾಕ್ಟರ್ ಸಾಲ, ಮನೆ ಅಡಮಾನ್ ಸಾಲ, ಜಮೀನು ಅಭಿವೃದ್ಧಿ ಸಾಲವನ್ನ ಪಡೆದಂತವರು ಕೂಡ ಸಾಕಷ್ಟು ಜನ. ಇದು ಯಾಕಂದ್ರೆ ಮಾಡಲಿಲ್ಲ, ಕೋರ್ಟ್ ಯಾಕೆ ಹಾಕ್ಲಿಲ್ಲ, ಮಹೇಶನವ್ರ ಪ್ರಶ್ನೆ ಕೇಳಿದ್ರು. ಸರ್ಕಾರ ಕಾಲದಿಂದ ಕಾಲಕ್ಕೆ ರೈತರ ಮೇಲೆ ಯಾವ ಕೇಸ್ಗಳನ್ನು ಹಾಕ್ಬೇಡಿ ಅಂತ PLD bank ಮತ್ತೆ VSSNಗೆ ಮಹೇಶನ ನೀವು ಕೂಡ ಸಹಕಾರ ಕ್ಷೇತ್ರದೊಳಗೆ ನಮ್ಮ ಹಿರಿಯ ಸಹಕಾರಿಗಳಾದಂಥ ಸೋಮಣ್ಣವರ ಒಡನಾಟದಲ್ಲಿ ಸಾಕಷ್ಟು ಜನ ಇದ್ದೀರಿ.
ವಾಣಿಜ್ಯ ಬ್ಯಾಂಕ್ಗಳನ್ನು ಹೊರತುಪಡಿಸಿ ನೀವೆಲ್ಲಾದ್ರೂ ಸಹಕಾರಿ ಬ್ಯಾಂಕ್ಗಳಲ್ಲಿ ಜಿಲ್ಲಾ ಬ್ಯಾಂಕ್ ಅನ್ನು ಸೇರಿ ಹರಾಜಿಗೆ ತರ್ತಾರೆ, ಪುನಃ ಮುಂದೂಡ್ತಾರೆ, ಹರಾಜಿಗೆ ತರ್ತಾರೆ, ಪುನಃ ಮುಂದೂಡ್ತಾರೆ. ಬಿಡಿಸಿಸಿ ಬ್ಯಾಂಕ್ ಅಲ್ಲಿ ಇನ್ಯಾವ್ದ್ರೊಳಗೆ ಹರಾಜಿಗೂ ಕೂಡ ಬರೋದಿಲ್ಲ. ಕಾರಣ, ಸರ್ಕಾರ ಒಂದು ನಿಯಮವನ್ನ ರೈತಂದು ತೀರಾ ಕಠಿಣವಾಗಿ ನೀವು ಕ್ರಮ ಇಡಬೇಡಿ, ಕಾನೂನು ಕ್ರಮವನ್ನ ಅನ್ನೋ ಕಾರಣದಿಂದ ಇದು ವಸೂಲಾತಿಗೆ ತೊಂದರೆ ಆಗ್ತಾ ಇರ್ತಕ್ಕಂಥದ್ದು. PLD bank ಇವ್ರು ಯಾರೋ ಮಾಡಿರೋ ತಪ್ಪಿಂದ ಅಲ್ಲ PLD bank ಲಾಸ್ಗೆ ಹೋಗಿರೋದು. ಸರ್ಕಾರ ರೈತನ ಪರವಾಗಿ ಇವತ್ತು ನಾಳೆ ಕಟ್ಟದೆ ಅನ್ನೋ ಕಾರಣಕ್ಕೆ ನಾವು ಸ್ವಲ್ಪ ಆಲಸಿಗಳಾಗ್ತೀವಿ. ಇವತ್ತು ಕಟ್ಟಕ್ಕೆ ಅಂತ ಬಂದು ಬಸಣ್ಣ ಇಲ್ಲೇ ಕುಳಿತವ್ರೆ ಸಭೆಯಲ್ಲಿ, ಕೇಳಿ ಬಸಣ್ಣವ್ರನ್ನ ಹಿಂದೆ 5-6 ಲಕ್ಷ ರೂಪಾಯಿ ಬಸಣ್ಣ ಉದಾಹರಣೆ ತೋರ್ತಾರೆ, ನೀನ್ ದಯಮಾಡಿ ತಪ್ಪು ತಿಳಿಬೇಡ, ನೀನೊಬ್ಬ ಅತ್ಯಂತ ಅಣ್ತಮ್ಮ, ಪ್ರೀತಿಯ ಅಣ್ತಮ್ಮ ಅಂತ ನಾನು ಹೇಳ್ತಾ ಇದ್ದೀನಿ ನಿನ್ನ ಹೆಸರ ಮೇಲೆ. ಅವ್ರು ಕಟ್ಟಕ್ ಬಂದಾಗ ಅದೇ ದಡ್ಡ ಹತ್ತು ಹಾಳು ಮಾಡ್ಕೊತಾ ಇದೆಯಲ್ಲ ದುಡ್ಡು 5 ಲಕ್ಷ ಕಟ್ಬಿಟ್ಟು ನಡಿಯೋ, ನಾಳೆಕೋ ನಡೀತೋ ಸರ್ಕಾರ ಮನ್ನಾ ಮಾಡ್ತದೆ ಅಂತ ವಾಪಸ್ ಕರ್ಕೊಂಡು ಹೋಗಿರ್ತಕ್ಕಂಥ ನಿರ್ದೇಶಕ ಮಂಡಳಿಯ ನಿರ್ದೇಶಕರು ನನ್ನ ಹೆಸರು ತಗೊಳ್ಳೋದಿಲ್ಲ, ನನಗೆ ಗೊತ್ತಿದೆ. ಹಂಗಾಗಿ ತಪ್ಪು ಇವ್ರದಲ್ಲೇ ಹೋದ್ರೂ ಕೂಡ ಸಂಸ್ಥೆ ಲಾಸ್ನಲ್ಲಿ ನಡೀತಾ ಇದೆ. ಈಗಲೂ ಕಟ್ಟಬೇಕಾದಂಥವರ ಎಷ್ಟು ಸೆಕ್ರೆಟರಿ ಅವರು ಎಷ್ಟಿದೆ ಇದ 2025ರ ಅಂತ್ಯಕ್ಕೆ, ಇದ ಬ್ಯಾಂಕಿಗೆ ಮಾರ್ಚ್ 2025ರ ಅಂತ್ಯಕ್ಕೆ ಅಸಲು 1,36,27,000 ವಸೂಲಾಗಬೇಕಾಗಿರ್ತಕ್ಕಂಥದ್ದು ಬಾಕಿ ಇದೆ. ಯಾರೋ ತಗೊಂಡಿರೋಂಥವ್ರು ನಮ್ಮ ಸ್ನೇಹಿತ ಯೋಗಿ ಹೇಳ್ದಂಗೆ ಅದ್ರ ಮೇಲೆ ಅಂಟಾಕ್ಲಿಕ್ಕೆ ಹೋದ್ರೆ ಅದು ಒಂದು ತಪ್ಪು, ಯಾಕೆ ಅಂಟಾಗ್ತಾ ಇದ್ರಿ, ಸರ್ಕಾರ ಈ ರೀತಿ ಹೇಳಿದೆ ಅಂತಕ್ಕಂಥದ್ದು, ಇವತ್ತು ನಾಳೆ ನಾವು ಕಟ್ತೀವಿ ಅಂತಕ್ಕಂಥದ್ದು ನಡೀತಾ ಇರ್ತದೆ. ಆ ಕಾರಣದಿಂದ PLD bank ಅಂತ ಅಂದ್ರೆ ಇದೇನೋ ಇದಕ್ಕೆ ನಾವು ಕೊಟ್ಟಂತ ದುಡ್ಡನ್ನ ಕಟ್ಟೋದಿಲ್ಲ, ಕಟ್ಟಂಗಿಲ್ಲ ಅಂತಕ್ಕಂಥ ಭಾವನೆ ನಮ್ಮ ಜನಗಳಿಗೂ ಕೂಡ ಬಂದೈತೆ. ಇದು ನಾವು ಯಾವಾಗ ಸ್ವಯಂ ಪ್ರೇರಿತರಾಗಿ ನಾವು ನಮ್ಮ ಜವಾಬ್ದಾರಿಯನ್ನು ಅರಿತು ನಾವು ದುಡ್ಡನ್ನ ಕಟ್ಟಬೇಕು ಅಂತ ನಾವು ಹೊರಡ್ತೀವಿ, ಅವತ್ತು ಸಂಸ್ಥೆ ಸರಿದಾರಿಗೆ ಬರ್ತದೆ. ನರಸಿಂಹಮೂರ್ತಣ್ಣವರು ಬಹಳ ಒಳ್ಳೆ ಸಲಹೆಯನ್ನ ಕೊಟ್ಟರು. ಮಾತಾಡ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ವೈದ್ಯನಾಥನ್ ಅಂತ 2010ನೇ ಇಸ್ವಿ ಒಳಗೆ ರಾಷ್ಟ್ರ ಮಟ್ಟದಲ್ಲಿ ಕೇಂದ್ರ ಸರ್ಕಾರ ಮತ್ತೆ ರಾಜ್ಯ ಸರ್ಕಾರಗಳ ಸಹ ಪಾಲುಗೊಳ್ಳುವಿಕೆಯಲ್ಲಿ ಪಾಲುದಾರಿಕೆಯಲ್ಲಿ ಒಂದು ಶಿಫಾರಸನ್ನ ಕೊಟ್ಟರು. ರಾಷ್ಟ್ರದಾದ್ಯಂತ ಇರ್ತಕ್ಕಂಥ ಎಲ್ಲ ರಾಜ್ಯಗಳ VSSN ಮುಚ್ಚೋಗ್ಲಿಕ್ಕೆ ಸ್ಥಳೀಯ ಆಡಳಿತ ಮಂಡಳಿಗೆ ರಾಜಕಾರಣ ಆಯಾಯ ರಾಜ್ಯದಲ್ಲಿ ಕರ್ನಾಟಕ ಕಾಂಗ್ರೆಸ್ಸು, ಕೇಂದ್ರದಲ್ಲಿ ಕಲ್ಕತ್ತಾದಲ್ಲಿ ತೃಣಮೂಲ ಕಾಂಗ್ರೆಸ್ಸು, ಆಂಧ್ರದಲ್ಲಿ ADMKನೋ DMKನೋ, ಇನ್ನೊಂದು ತೆಲುಗು ದೇಶ ಪಕ್ಷನೋ, ಏನೇನೋ ಬೇರೆ ಬೇರೆ ಪಕ್ಷಗಳಿದ್ದು ಆ ಸ್ಥಳೀಯ ರಾಜ್ಯಗಳ ಆಡಳಿತ ಮಂಡಳಿಗೆ ಆ ರಾಜ್ಯ ಸರ್ಕಾರಗಳ ಹಸ್ತಕ್ಷೇಪದಿಂದಾಗಿ ಯಾರೋ ಒಬ್ಬೊಂದು ಲೋನ್ ಹರಾಜಿಗೆ ಬರ್ತದೆ, ಅಲ್ಲಿರ್ತಕ್ಕಂಥ MLAನೋ ಮಿನಿಸ್ಟ್ರೋ ಅದನ್ನ ವಸೂಲಾತಿಗೆ ಹೋಗ್ಬೇಡ್ರಿ ಅಂತಾರೆ. ಇಂಥವು ಹಸ್ತಕ್ಷೇಪ ಆಗಬಾರ್ದು ಅನ್ನೋಂಥ ಕಾರಣದಿಂದ ರಾಜ್ಯದಾದ್ಯಂತ ಆಗಿರ್ತಕ್ಕಂಥ, ರಾಷ್ಟ್ರದಾದ್ಯಂತ ಆಗಿರ್ತಕ್ಕಂಥ ಎಲ್ಲ ಸಂಸ್ಥೆಗಳ ಲಾಸನ್ನ ಕೇಂದ್ರ ಸರ್ಕಾರ ಮತ್ತು ಆಯಾ ರಾಜ್ಯ ಸರ್ಕಾರಗಳು ತುಂಬಿಕೊಡ್ಬೇಕು. ಆಯಾಯ ರಾಜ್ಯ ಸರ್ಕಾರಗಳು ಈ ಹಣಕಾಸಿನ ವ್ಯವಹಾರವನ್ನು ನಡೆಸ್ತಕ್ಕಂಥ ಸಂಸ್ಥೆಯ ದಿನನಿತ್ಯದ ಆಡಳಿತ ಮಂಡಳಿಯ ವ್ಯವಹಾರದಲ್ಲಿ ಕೈ ಹಾಕಬಾರ್ದು ಅನ್ನೋಂಥ ನಿಲುವಿನಲ್ಲಿ ಮಾಡಿದ್ರು. ಅಂತ ಕಾರಣದಿಂದಾಗಿ ನಿಮ್ಮ VSSNಗಳೆಲ್ಲ ಇರೋದ್ರೊಳಗೆ ಇವಾಗ ಸ್ವಲ್ಪ ಸರಿದಾರಿ ನಡೀತಾ ಇರೋದಕ್ಕೆ ಕಾರಣ 2010ನೇ ಇಸ್ವಿ ಒಳಗೆ ವೈದ್ಯನಾಥನ್ನು ವರದಿ ಕೊಟ್ಟು ಆ ವರದಿ ಅನ್ವಯ ಕೇಂದ್ರ ಸರ್ಕಾರ ಎಲ್ಲ ರಾಜ್ಯಗಳ, ಬಹುಶಃ ಜಮ್ಮು ಮತ್ತೆ ಕೇರಳ ರಾಜ್ಯಗಳನ್ನು ಹೊರತುಪಡಿಸಿ ಇನ್ನೆಲ್ಲ ರಾಜ್ಯಗಳ ಅಷ್ಟು ದುಡ್ಡನ್ನು ತುಂಬಿಕೊಟ್ಟಿದ್ರಿಂದ ಇವತ್ತು VSSN 2 ಲಕ್ಷನೋ 1 ಲಕ್ಷನೋ 50,000ನೋ ತಮ್ಮ ತಮ್ಮ ಜಮೀನಿನ ಅಡಮಾನದ ಅನುಗುಣವಾಗಿ ಸಾಲ ಸೋಲವನ್ನ ಮಂಜೂರಾತಿ ಮಾಡಿ ಸ್ವಲ್ಪ ಲಾಭದಾಯಕವಾಗಿ ನಡ್ಕೊಂಡ್ ಬರ್ತಾ ಇರೋದು. ನಾನು ನರಸಿಂಹಮೂರ್ತಣ್ಣವ್ರು ಹೇಳಿದಂತ ಸಲಹೆಯನ್ನ ಸನ್ಮಾನ್ಯ ಶಾಸಕರಾದಂಥ ಬಾಲಣ್ಣವ್ರಿಗೂ ಕೂಡ ಹೇಳಿದೆ. ಇದು ರಾಜ್ಯದ ಎಲ್ಲಾ ಸಹಕಾರಿಗಳ, ರಾಜ್ಯದ ಎಲ್ಲಾ ರೈತರ ಆಶೀರ್ವಾದ ನಿಮ್ಗೆ ಸಿಗ್ತದೆ. ದಯಮಾಡಿ ವಿಧಾನಸಭೆಯಲ್ಲಿ ಈ ಪ್ರಶ್ನೆಯನ್ನ ನೀವು ಮಾಡಿದ್ದೇ ಆಗಿ ಸರ್ಕಾರದ ಗಮನವನ್ನ ಸೆಳೆದು ಮುಖ್ಯಮಂತ್ರಿಗಳ ಮತ್ತು ಕಾನೂನು ಸಚಿವರ ಮತ್ತು ಸಹಕಾರ ಸಚಿವರ ಒಪ್ಪಿಗೆ ಪಡೆದು 800ರಿಂದ 1,000 ಕೋಟಿ ರೂಪಾಯಿ ಬೇಕಾಗಬಹುದಂತ ಇಡೀ ರಾಜ್ಯದ ಎಲ್ಲಾ PLD ಬ್ಯಾಂಕ್ಗಳ ಲಾಸನ್ನ ಭರ್ತಿ ಮಾಡಲಿಕ್ಕೆ ಇದೊಂದು ಮಾಡಿದ್ರೆ ಬಹಳ ಒಳ್ಳೆಯ ಕೆಲಸವಾಗ್ತದೆ. ಈ ಗ್ಯಾಪ್ಗಳು ಈ ತರದ ಏನು ಜನಗಳಿಂದ ವಸೂಲಿ ಆಗ್ಬೇಕಾಗಿರೋದು ಕೇವಲ 2 ಕೋಟಿ ಇರ್ತದೆ. ಆದ್ರೆ ಈ ಗ್ಯಾಪ್ ಇಂದ ಕ್ರಿಯೇಟ್ ಆಗಿರ್ತಕ್ಕಂಥ ಕಂದಕ ಹಳ್ಳ 8 ಕೋಟಿ ಇರ್ತದೆ. ಈ ಮಧ್ಯೆ ಇರ್ತಕ್ಕಂಥದ್ನ ಭರ್ತಿ ಮಾಡ್ಲಿಕ್ಕೆ ಸರ್ಕಾರ ಮಧ್ಯಪ್ರವೇಶ ಮಾಡಬೇಕು, ನೀವು ಮಾತಾಡಿ ಅಂತ. ಈ ಸೆಷನ್ ಅಲ್ಲಿ ಮಾತಾಡಕ್ಕಾಗ್ಲಿಲ್ಲ ಕಣ. ಈ ಸೆಷನ್ ಅಲ್ಲಿ ನಮ್ಮ ಇವ್ರು ಯಾರು ಈ ಧರ್ಮಸ್ಥಳದ ವಿಚಾರ ಬಂದು ಅದೇ ಸಂಪೂರ್ಣ ಸಮಯವನ್ನ ತಿನ್ಕೊಂಡಿದ್ರಿಂದ ಮುಂದಿನ ಸೆಷನ್ ಅಲ್ಲಿ ಖಂಡಿತ ಮಾತಾಡ್ತೀನಿ ಅಂತ. ಬಟ್ ಇದೇನು ನಾನು ಹೇಳ್ಕೊಟ್ಟು ಬರೀ ಬಾಲಕೃಷ್ಣ ಅವರೊಬ್ಬರಲ್ಲ, ರಾಜ್ಯದ 224 ಶಾಸಕರುಗಳಿಗೂ ಇರ್ತಕ್ಕಂಥ ಜವಾಬ್ದಾರಿ ಅದನ್ನ ನೋಡೋಣ. ನಾನು ಮಾಗಡಿ ತಾಲೂಕಿನ ಶಾಸಕರ ಜವಾಬ್ದಾರಿಯಿಂದ ಇದನ್ನ ಅಲ್ಲಿ ಪ್ರತಿನಿಧಿಸಲಿ ಅಂತಕ್ಕಂಥದ್ದು. ಆಮೇಲೆ ಯೋಗಣ್ಣವರು ಮತ್ತೆ ಮೂರ್ತಣ್ಣ, ಹೆಚ್ಚಿನದಾಗಿ ಸೋಮಣ್ಣವರು ಬಿಲ್ಡಿಂಗಿನ ವಿಚಾರ ಹೇಳ್ದಂಥದ್ದು. ಇವಾಗಿರ್ತಕ್ಕಂಥ ಹಳೆ ಬಿಲ್ಡಿಂಗು ಮುನ್ಸಿಪಾಲ್ಟಿಗೆ ಬೇಕಾಗಿರ್ತಕ್ಕಂಥದ್ದು, ನಾವ್ಯಾಕೆ 8 ಲಕ್ಷ ರೂಪಾಯಿಯನ್ನು ಹೆಚ್ಚುವರಿಯಾಗಿ ಕಟ್ಟಬೇಕು ಅಂತ. ಅದು ನೀವು ಹೇಳ್ತಾ ಇರೋದು ತಾತ್ವಿಕವಾಗಿ ಸರಿ, ಆದ್ರೆ ಕಾನೂನಾತ್ಮಕವಾಗಿ ಬಂದಾಗ ನಿಮ್ದು ಈಗಿರ್ತಕ್ಕಂಥ ಬಿಲ್ಡಿಂಗು ಏನು ನೀವು ಕೆಲಸವನ್ನ ಮಾಡ್ತಾ ಇದ್ದೀರಿ ಅಥವಾ ನೀವು ನಿಮ್ಮ ಕಚೇರಿ ಇದೆ, ಆ ಬಿಲ್ಡಿಂಗಿನ ವಿಸ್ತೀರ್ಣ 30, 40 ಅಥವಾ 1-2 ಅಡಿ ಜಾಸ್ತಿ ಇರ್ಬೋದು. ಕರೆಕ್ಟಾ ಸ್ನೇಹಿತರೆ? 30, 40. ಈಗ ಯಾವ ಜಾಗವನ್ನ ಶಾಸಕರಾದಿಯಾಗಿ ಅದನ್ನ ಕೊಡಬೇಕು ಅಂತ ಅವರು ಕೂಡ ಒಪ್ಪಿದ್ದಾರೆ, ಮುನ್ಸಿಪಾಲಿಟಿ ಅವರು ಒಪ್ಪಿದ್ದಾರೆ. 60, 40, ಅದಕ್ಕಿಂತ ಅದು ಪುಸ್ತಕದಲ್ಲಿ ಅಷ್ಟು, ಅದಕ್ಕಿಂತನೂ 3-3 ಅಡಿನೋ 4-4 ಅಡಿನೋ ಜಾಸ್ತಿ ಇದೆ. ಈ ಜಾಗವನ್ನ ಪಡಿಲೇಬೇಕು ಅಂತಕ್ಕಂಥ ಅತ್ಯಂತ ಜವಾಬ್ದಾರಿ ತಗೊಂಡು ನಾವು ಕೆಲಸ ಮಾಡ್ತಾ ಇದೀವಿ. ಏನಂದ್ರೆ 8 ಲಕ್ಷ ರೂಪಾಯಿ ಕಟ್ಟಬೇಕಾಗಿರೋದನ್ನ ಮನ್ನಾ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಕಾರಣ ಅರ್ಥ ಆಯ್ತಲ್ಲ, 30-40, 60-40. ಆಮೇಲೆ
ಸರ್ ಕೊಡೋ ಜಾಗ ಎಲ್ಲಿ ಸರ್?
ಈ ಪುನರ್ನಿರ್ಮಾಣ ನೋಡಿ, ಮೊನ್ನೆ ನಾನು ಮಾತಾಡೋದ್ರೆ DAPCMS ಅಲ್ಲಿ ನಮ್ಮ ಕೇಸರಿ ಅವರು ಅವತ್ತೇ ಸಾಯಂಕಾಲ ಒಂದು ಪುನಃ ವಿಚಾರ ಬರ್ತದೆ.
ಓಹೋ, ಹಾಂ, ಅದಿರೋದು ಕಸಾಯಿ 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 ಜಾಗ, ಒಳ್ಳೆ ಜಾಗ.
ಸೀತಾರಾಮ ಅವ್ರ ಮನೆ ಸೀತಾರಾಮ ಅವ್ರ ಮನೆ ಎದುರಿಗೆ ಹಿಂದೆ ಏನು ಕಸಾಯಿ ಖಾನೆ ಆಗಿತ್ತು ಅದನ್ನು ಹೊಡೆದಾಕಿರ್ತಕ್ಕಂಥದ್ದು ಅದ್ಭುತವಾದ ಜಾಗ. ಬಹುಶಃ ಕೆಳಗಿರ್ತಕ್ಕಂಥ ಜಾಗವನ್ನ ನಾವು ಅಂಗಡಿ ಮಳಿಗೆಗಳನ್ನ ಮಾಡಿ ಬಾಡಿಗೆ ಕೊಟ್ರೆ ಬಹುಶಃ ಫಸ್ಟು ಸೆಕೆಂಡ್ ಫ್ಲೋರ್ನಲ್ಲಿ ನಮ್ಮ ವ್ಯವಹಾರಕ್ಕೆ ಬೇಕಾದಂತ ಬ್ಯಾಂಕಿಂಗು ಮತ್ತೆ ಆಡಳಿತ ಮಂಡಳಿ ಸಭೆ ಮಾಡಲಿಕ್ಕೆ ಒಂದು ಫ್ಲೋರ್ ಮಾಡಿಕೊಂಡ್ರೆ 75 40 75 1 ಲಕ್ಷ ರೂಪಾಯಿ ತನಕ ಬಾಡಿಗೆ ಬರ್ಬೋದೇನೋ, ಒಂದು 10-10 ಸಾವಿರ 15-20 ಸಾವಿರಕ್ಕಿಂತ
ಅಳತೆ 60 40. ಸರ್ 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 ಈಗ ರಸ್ತೆ ಹೊರಟೋಗಿದೆ, ಉಳಿದಿರೋದು ಸ್ವಲ್ಪ ಉಳಿದಿದೆ, ಸ್ವಲ್ಪ ನೋಡಿ ಆ ಜಾಗನ.
60-40 ಜಾಗ ಉಳಿದಿರತಕ್ಕಂಥದ್ನೇ ನಾನು ಹೋಗಿ ಅಳತೆ ಮಾಡಿ ಮೂರ್ ಮೂರ್ ಸರ್ತಿ ಮುಖ್ಯ ಅಧಿಕಾರಿಗಳು ಪುರಸಭೆಯವರನ್ನ ಕರ್ಕೊಂಡು ಆಡಳಿತ ಮಂಡಳಿಯವ್ರನ್ನ, ನಮ್ಮ ದಿವಂಗತ ಜವರಪ್ಪನವ್ರ ಮಗ ರಘು ಏನು ಆಡಳಿತ ಮಂಡಳಿ ಅವರೇ DAPCMS ಅವರು ಅವ್ರನ್ನ ಕರ್ಕೊಂಡು ಎಲ್ಲ ಹೋಗಿ ಅಳತೆ ಮಾಡಿ ಎಲ್ಲ ನೋಡಿದೀವಿ. ಮೂರ್ತನೂ ಬಂದಿದ್ರೆ ಧನಂಜಯ ಇವರೆಲ್ಲರೂ.
ಜಾಗ ಚೆನ್ನಾಗಿದೆ ಬಿಡಿ, ಅದ್ರ ಬಗ್ಗೆ
ಜಾಗ ಬಹಳ ಒಳ್ಳೆ ಜಾಗ, ನಿಮ್ಮ ವಾಸ್ತು
ಜಾಗ ಇದೆ ಬಿಡಿ,
ಅದೆಲ್ಲಕ್ಕೂ ಚೆನ್ನಾಗಿದೆ. ಅದನ್ನ
ಅದೇ ಹಣದೇನೋ ಒಂಚೂರು ಏನೋ ಮಾಡಿ, ಏನೋ ಯಾರು ದಾನಿಗಳು ಹಿಡಿದು ಏನೋ ಮಾಡಿ ಕಳಿಸಿ.
ಅದು ಏನಂದ್ರೆ ಸರ್ಕಾರಿ ದುಡ್ಡಿನಲ್ಲಿ ಕಟ್ಟಿದ್ದಂತ ಕಸಾಯಿ ಖಾನೆ ಅಂತ ಹೇಳ್ಬಿಡ್ತೀನಿ ನಾನು.
ಈಗ ಸರ್ಕಾರನೇ
ಕಸಾಯಿ ಖಾನೆ ಏನಿತ್ತು PLD ಬ್ಯಾಂಕ್ಗಲ್ಲದೆ ಬರೀ TAP ಮುನ್ಸಿಪಾಲ್ಟಿಗೆ ಆದ್ರೆ ಆ ಜಾಗ ಒಡೆದಾಕಿರೋ ಜಾಗಕ್ಕೆ ಬದಲಾಗಿ ಜಾಗವನ್ನ ಕಟ್ಕೊಡ್ತಾ, ಇದು ಒಂದು ಬಿಲ್ಡಿಂಗ್ ಅನ್ನ ಕಟ್ಕೊಡ್ತಾರೆ ಅವರು. ನಾನು ಕೂಡ ಸ್ವಲ್ಪ ಏನಾದ್ರೂ ಮಾಡಿ ಅವ್ರ ಕೈಲೇ ಕಟ್ಟಿಸ್ಬೇಕು, ಮುನ್ಸಿಪಾಲ್ಟಿ ಅವ್ರದ್ದೇನೆ ಬಿಲ್ಡಿಂಗು ಅಂತ ನಂಗೆ ಮಾಡಿ ಮಾಡಬೇಕು ಅಂತ ಕೇಶಪ್ ಅವ್ರ ಜೊತೆ ಏನೇನೋ ಮಾಡ್ತಾ ಇದ್ದೀನಿ. ಅದು 1 ಕೋಟಿ ಆಗಲಿ 2 ಕೋಟಿ ಆಗಲಿ ಅವ್ರು ಕಟ್ಕೊಡ್ತಾರೆ, ಅದು ಅವ್ರ ಕರ್ತವ್ಯ ಕೂಡ. ಅವರ ಷರತ್ತುಗಳಲ್ಲಿ ಒಪ್ಪಂದ ರಾಜ್ಯ ಸರ್ಕಾರ ಜೊತೆ ಮಾಡಿದಾಗ ಈಗ TAPCMS ಜಾಗದಲ್ಲಿ ಹೊಡೆದಾಕಿರ್ತಕ್ಕಂಥ ದೇವಸ್ಥಾನ ನಮ್ಮ ದುಡ್ಡಲ್ಲೇ ಕಟ್ಕೊಡ್ತೀವಿ ಅಂತ ಮುಂದೆ ಬಂದಿರತಕ್ಕಂಥದ್ದು.
ಈ ಪ್ರಯತ್ನದಲ್ಲಿ ತಮ್ಮ ಗೆಲುವು ಸಿಗಲಿ ಅಂತ ನಾವೆಲ್ಲ ಆಶೀರ್ವಾದ ಮಾಡ್ತೀವಿ.
ನಿಮ್ಮ ಖಂಡಿತವಾಗ್ಲೂ ಆ ಜವಾಬ್ದಾರಿನ ಇಟ್ಕೊಂಡೇ ಕೆಲಸ ಮಾಡ್ತಾ ಇದೀವಿ. ರವಿನೂ ಕೂಡ ಪಾಪ ಸಾಕಷ್ಟು ಓಡಾಡ್ತಾ ಇದ್ದಾರೆ. ಆದ್ರೆ ತಾತ್ವಿಕ ಕಾರಣಗಳಿಂದ ನಾನಾಗ್ಲೇ ಹೇಳಿದಾಗೆ ಈ 8 ಲಕ್ಷ ರೂಪಾಯಿ ಕೈಯಿಂದ 2-3 ಲಕ್ಷ ರೂಪಾಯಿ ಆತ ಆಗ್ಲೇ ಕೊಟ್ಟಿರ್ಬೇಕು ಆ ವಿಚಾರವಾಗಿ. ಅದನ್ನ ಸಭೆ ಮೇಲೆ ಹೇಳಿ ಆತನ ದೊಡ್ಡಸ್ತಿಕೆ ಅಂತ ಅಂತಲ್ಲ, ಇಲ್ಲಿ ಇರ್ತಕ್ಕಂಥವ್ರು ಸಾಕಷ್ಟು ಜನ ವಿಚಾರವಾಗಿ ನಾವು ಸ್ವಲ್ಪ ದುಡ್ಡನ್ನು ಕೊಡ್ತೀವಿ, ಬಟ್ ಮಾಡಿ. ಆದ್ರೆ DC ಅವರಿಂದ ಒಂದು ಪ್ರಶ್ನೆ ಎದುರಾಗೈತೆ, ಇದನ್ನ ನೇರವಾಗಿ ಹಂಗೆ ಕೊಡಕ್ ಬರಲ್ಲ, ಇದು ಹರಾಜು ಮುಖಾಂತರ ತಗೋಬೇಕು ಅಂತ. ಹಂಗೇನಾದ್ರು ಆದ್ರೆ ಬಹುಶಃ ಇನ್ನೊಂದು 3-4 ತಿಂಗಳು ಮುಂದಕ್ಕೆ ಹೋಗ್ಬೋದು ಇದು ಪ್ರಕ್ರಿಯೆ. ಹರಾಜು ಅಂತ ಅಂದ್ರೆ ಕೊಡೋದ್ ನಿಮ್ಗೆ ಕೊಡೋಣ, DC ಅವ್ರು ಹೇಳ್ತಾ ಇರೋದು ಕೊಡೋದ್ ನಿಮ್ಗೆ ಕೊಡೋಣ, ಆದ್ರೆ ಯಾವ ಮೂಲಕ ಒಂದು ಸರ್ಕಾರಿ ಜಾಗ ಬೇರೆಯವ್ರಿಗೆ ಪರಭಾರಿ ಆಗ್ಬೇಕು, ಬೇರೆಯವರ ಮಾಲೀಕತ್ವಕ್ಕೆ ಒಳಪಡಬೇಕು, ಅದು ಯಾವ ರೀತಿ ಕಾನೂನಿದೆ ಆ ರೀತಿ ಮಾಡೋಣ.
ಪ್ರಕ್ರಿಯೆ ಆಗಲೇಬೇಕು, ಆ ಕ್ಷಣದಲ್ಲಿ ಆಗಲೇಬೇಕು. ಅಲ್ಲ, ಇದು ಅದನ್ನು ಬದಲಾಗ್ತಾನೆ ಇದು.
ಅದು ಬದಲಾದ್ರೂ ಕೂಡ ಈ ಜಾಗದ ವ್ಯತ್ಯಾಸ 30-40ಕ್ಕಿಂತ ಇದು 60-40 ಇರ್ತಕ್ಕಂಥದ್ದು. ನೀವೇನೇ ಮಾಡಿದ್ರು ಯಾವುದೋ ತೀರಾ ಆಯಕಟ್ಟಿನ ಜಾಗದಲ್ಲಿ ಇರ್ತಕ್ಕಂಥದ್ದನ್ನ ಯಾರಾದ್ರೂ ಅದನ್ನ ಲಪ್ಟಾಯಿಸಬೇಕು ಅಂತ ಉದ್ದೇಶ ಇಟ್ಕೊಂಡು ಮಾಡಿದ್ರೆ ಅಂತ ಸಂದರ್ಭದಲ್ಲಿ ಸರ್ಕಾರ ಕ್ಲಾಸ್ ಆಗ್ಬೋದು. ಎಲ್ಲ ಕಾರಣಗಳಿಂದ ಸಾರ್ವಜನಿಕರ ಗಮನಕ್ಕೆ ಅಂತ ಅಂದ್ಬಿಟ್ಟು ಒಂದು ಪೇಪರ್ ಪತ್ರಿಕಾ ಪ್ರಕಟಣೆಯನ್ನ ಕೊಟ್ಟು, ಪತ್ರಿಕಾ ಪ್ರಕಟಣೆಗೆ ಸಾರ್ವಜನಿಕರಿಂದ ಯಾರಿಂದನಾದ್ರೂ ಅಬ್ಜೆಕ್ಷನ್ ಏನಾದ್ರೂ ಇದ್ರೆ, ಆಕ್ಷೇಪಣೆಗಳಿದ್ದಲ್ಲಿ ಅದನ್ನ ಒಂದು 15 ದಿನನೋ ತಿಂಗಳು ಟೈಮ್ ಕೊಟ್ಟು ಅದೇನಾದ್ರೂ ಇದ್ರೆ ಆ ಆಕ್ಷೇಪಣೆಗಳು ಮಾನ್ಯ ಮಾಡ್ತಕ್ಕಂಥವ ತಿರಸ್ಕರಿಸ್ತವ ಅಂತ DC ಅವ್ರ ಗಮನ ತಗೊಂಡು ಅದನ್ನ ಮಾಡ್ತೇವೆ ಅಂತ ಹೇಳಿದ್ದಾರೆ.
ಆಕ್ಷೇಪ.
ಆ ರೀತಿ ಆಗ್ಬೋದು ಅಥವಾ ಈ ರೀತಿ ಆಗ್ಬೋದು, ಇದರ ಜವಾಬ್ದಾರಿನ ಆಡಳಿತ ಮಂಡಳಿ ಜೊತೆಗೆ ಖಂಡಿತವಾಗ್ಲೂ
ಈಗ ಎಲ್ಲ ಥರ ಬಲ ಇದೆ, ಮಾಡಿ ಸರ್, ಏನಾಗಲ್ಲ.
ತಗೊಂಡು ಮಾಡೋಣ ಅಂತಕ್ಕಂಥದ್ದು. ಆಮೇಲೆ ಕಿಟ್ಟಣ ಹೇಳ್ದಂಗೆ ಎಲ್ಲಾರ್ದು, ಕಿಟ್ಟಣ ಒಬ್ರದಲ್ಲ, ಅಲ್ಲಿ ನಮ್ಮ ಸ್ನೇಹಿತರ ಹೆಸರೇನೋ ಗೊತ್ತಿಲ್ಲ. ಅಣ್ಣ ನಿಮ್ಮ ಹೆಸರೇನು ಮಾತಾಡ್ತಿದ್ರಲ್ಲ ಹಿಂದೆ, ಅವ್ರ ಹೆಸರು ರಾಮರಾಜಣ್ಣ ಹಿಂದೆ ಕೂತಿರೋರು ಹೊಟ್ಟೋದ್ರ ಅವರು, ಅವ್ರು ಯಾರೋ ಒಬ್ರು ಮಾತಾಡಿದ್ರೆ ಯಜಮಾನ್ರು ಇರ್ಲಿ, ಮರ್ತ್ಕಂಡೆ ಆಯ್ತು. ಏನು ಎಲ್ಲರ ಇದು 7,000 6,000 ಇರ್ತಕ್ಕಂಥ PLD ಬ್ಯಾಂಕಿನ ಸದಸ್ಯತ್ವ ಯಾಕೆ ಬರೀ 400 ಅಥವಾ 500ಕ್ಕೆ ಕುಸಿತದೆ ಅಂತಕ್ಕಂಥದ್ದು. ಮೊದಲನೇದು, ಎರಡು ತಪ್ಪನ್ನ ಆಡಳಿತ ಮಂಡಳಿಯವರು ಮಾಡಿದ್ದಾರೆ. ಅವ್ರು ಮಾಡಬೇಕಾಗಿತ್ತು, ಅವ್ರು ಕಳಿಸಿದ್ದಂತ ನಿಮಗೆ ಬಂದಿರೋ ಈ ನೋಟಿಸ್ನಲ್ಲಿ ಒಂದ್ 5 ನಿಮಿಷ ಕುಳಿತುಕೊಳ್ಳಿ, ನಾನು ಮಾತಾಡ್ತಾ ಇದ್ದಾಗ ದಯಮಾಡಿ ಕುಳಿತುಕೊಳ್ಳಿ, ಎಲ್ಲೂ ಹೋಗ್ತಾ ಇಲ್ಲ, ನಾನು ಇಲ್ಲೇ ಇರ್ತೀನಿ. ಇವರು ಕಳಿಸಿರ್ತಕ್ಕಂಥ ನೋಟಿಸ್ನಲ್ಲಿ ಒಟ್ಟು ಪೂರ್ಣ ಷೇರು ಮೊತ್ತ ಎಷ್ಟು, ಈಗ ಇರ್ತಕ್ಕಂಥ ಷೇರು ಮೊತ್ತ, ಇನ್ನ ಷೇರು ಮೊತ್ತ ಅಪೂರ್ಣವಾಗಿರೋರು ಅದನ್ನು ಪೂರ್ಣಗೊಳಿಸ್ಕೊಳ್ಳಿ ಅಂತಕ್ಕಂಥ ಒಂದು ಮಾಹಿತಿಯನ್ನ ಕೊಡಬೇಕಾಗಿದ್ದಿತ್ತು. PLD ಬ್ಯಾಂಕಿನ ಈ ವರ್ಷದ ಜಮಾ ಖರ್ಚಿನ ಒಂದು ವರ್ಷದ ಬ್ಯಾಲೆನ್ಸ್ ಶೀಟ್ ಒಂದು ಸಾಕು, ಮಿಕ್ಕಿದೆಲ್ಲ ಪುಸ್ತಕ 50 ಪೇಜ್ ಆಯ್ತದೆ, 50 ಪೇಜ್ ಬೇಡ, ಬ್ಯಾಲೆನ್ಸ್ ಶೀಟ್ ಒಂದು ಇದ್ರೊಳಗೆ ಪ್ರಿಂಟ್ ಆಗಬೇಕಾಗಿತ್ತು. BSSN ಅವರು ಎಲ್ಲರಿಗೂ ಕಳಿಸ್ತಾರೆ 4-5 ಪೇಜ್ ನಲ್ಲಿ, ಅಂತ ಏನು ದೊಡ್ಡ ಆರ್ಥಿಕ MPCS ಅವರು ಕೂಡ ಒಂದು ಅಂತ ದೊಡ್ಡ ಆರ್ಥಿಕ ಹೊರೆ ಏನಾಗೋದಿಲ್ಲ ಅದು. ಅದ್ರ ಜೊತೆಗೆ ಕನಿಷ್ಠ ವ್ಯವಹಾರ ಏನಾಗಿರ್ಬೇಕು ಅಂತಕ್ಕಂಥದ್ದು ಇಲ್ಲಿ ಹಾಕಿದಿರಿ. ಬರೀ ಕನಿಷ್ಠ ವ್ಯವಹಾರವನ್ನು ನಿರ್ವಹಿಸಲು ಕ್ರಮವಿಡತಕ್ಕದ್ದು. ಕನಿಷ್ಠ ವ್ಯವಹಾರ ಅಂದ್ರೆ PLD ಬ್ಯಾಂಕ್ನಲ್ಲಿ 1,000, 2,000, 3,000 ಏನಾದರೂ ಹಣವನ್ನ ನಿಮ್ಮ ಖಾತೆಯಲ್ಲಿ SB ಅಕೌಂಟ್ನಲ್ಲೋ ತಪ್ಪಿದ್ರೆ ಚಾಲ್ತಿ ಖಾತೆಯಲ್ಲೋ ಇಟ್ಟು 1-2 ಸರ್ತಿ ಅದನ್ನು ಹಾಕೋದು ತೆಗೆದು ಸಂಸ್ಥೆಯ ವ್ಯವಹಾರ ಮಾಡ್ತಕ್ಕಂಥದ್ದು ನಿಮ್ಮ ಕನಿಷ್ಠ ವ್ಯವಹಾರನ ಏನು ಅಂತಕ್ಕಂಥದ್ದು ಇದರೊಳಗೆ ಮಾಹಿತಿ ಇರಬೇಕಾಗಿತ್ತು. ಜೊತೆಗೆ ಪ್ರತಿಯೊಬ್ಬ ಇಂಡಿವಿಜುವಲ್ ಪ್ರತ್ಯೇಕವಾಗಿ ಒಬ್ಬ ಪ್ರಾಥಮಿಕ ಸದಸ್ಯ ಏನಿದ್ದಾರೆ, 5 ರೂಪಾಯಿ ಕಟ್ಟಿರ್ಲಿ, ಬರೀ 5 ರೂಪಾಯಿ ಕಟ್ಟಿರ್ಲಿ, ಅವ್ರ ಮನೆಗೆ ಎಲ್ಲರಿಗೂ ಕೂಡ ನಿಮ್ಮ ಷೇರು ಇಷ್ಟು ಕಟ್ಟಿದಿರಿ, ಇನ್ನು ಮಿಕ್ಕಿದಂತ ಇಷ್ಟು ಶೇರನ್ನು ನೀವೇನಾದ್ರು ಕಟ್ಟೆ ಹೋದ್ರೆ ಅಮಾನತು ಕಾರ್ಯಕ್ಕೆ ಹಾಕಿ ಅದನ್ನ ಮುಟ್ಗೋಲು ಹಾಕೊಳ್ಳಲಾಗುತ್ತದೆ ಅಂತ ಅಂದ್ಬಿಟ್ಟು ಈಗ ಇನ್ನೂ ಒಂದ್ಸರ್ತಿ ನೋಟಿಸ್ ಅನ್ನ ಕಳಿಸಿ ಎಲ್ಲರಿಗೂ 6,000 ಜನ ಇದ್ದಾರೋ 7,000 ಜನ ಇದ್ದಾರೋ ಎಲ್ಲರಿಗೂ ಕೂಡ. ಆಮೇಲೆ ನೀವು ಕೊಟ್ಟಿರ್ತಕ್ಕಂಥ ಅಡ್ರೆಸ್ ಕಳಿಸ್ತಾರೆ, ಅಡ್ರೆಸ್ ಬದಲಾವಣೆ ಆಗಿದ್ದಲ್ಲಿ ತಮ್ಮ ಬದಲಾಗಿರ್ತಕ್ಕಂಥ ಅಡ್ರೆಸ್ ಅನ್ನ ದಯಮಾಡಿ, ಕೆಲವರು ಯಾವ್ದೋ ಒಂದು ಊರಲ್ಲಿ ಹುಲಿಕಟ್ಟೆಯಲ್ಲಿ ನಾನು ಇರ್ತೀನಿ, ಊರು ಬಿಟ್ಬಿಟ್ಟಿರ್ತೀನಿ, ಬೇರೆ ಊರಿಗೆ ಹೋಗಿರ್ತೀನಿ, ಚಕ್ರಬಾವಿಲಿ ವಾಸ ಆಗಿರ್ತದೆ ನಂದು, ಅಥವಾ ಅದೇ ಊರಲ್ಲಿ ಇರ್ತಕ್ಕಂಥವ್ನು ಬೆಂಗಳೂರಿನಲ್ಲಿ ಉದ್ಯೋಗದಿಂದನೋ ಆತನ ಹೊಟ್ಟೆ ಪಾಡ್ಗೋ ಏನೋ ನಿಮ್ಮ ಯಾಚಕಗಳಿಗೆ ಬೆಂಗಳೂರೋ ಮಂಗಳೂರಿಗೋ ತುಮಕೂರ್ಗೋ ಹೋಗಿರ್ತೀರಿ, ಅಂಥವ್ರು ತಮ್ಮ ಬದಲಾದಂಥ ವಿಳಾಸವನ್ನು ಕೂಡ ತೆಗೆದುಕೊಂಡ್ಬಂದು ಕಚೇರಿ ವೇಳೆಯಲ್ಲಿ ಆ ಸಂಸ್ಥೆಯವರಿಗೆ ಕೊಟ್ಟು ಅದನ್ನ ತಿದ್ದುಪಡಿ ಮಾಡಿ.
ಈಗ ಮೊಬೈಲ್ ನಂಬರ್ ಹೇಳ್ಬಿಡಿ ಸ್ವಾಮಿ, ಅದೇನೋ ಮಾಡ್ತೀನಿ ಅಂತ.
ಆಮೇಲೆ ಮೊಬೈಲ್ ನಂಬರ್ಗಳನ್ನು ಕೊಡಿ. ಮೊಬೈಲ್ ನಂಬರ್ ತಗೊಂಡು ಒಂದು ಗ್ರೂಪ್ ಮಾಡಿದ್ರೆ ಬಹುಶಃ ಒಂದು 20,000 ಅಥವಾ 30,000 ರೂಪಾಯಿ ಕೊಟ್ಟರೆ ಪೈಸದ ಲೆಕ್ಕದಲ್ಲಿ ಒಂದೊಂದು ಮೆಸೇಜ್ಗಳನ್ನ ಒಂದು ಯಾವ್ದಾದ್ರು ಸಂಸ್ಥೆಯವ್ರಿಗೆ ಕೊಟ್ಟರೆ, ಏನೋ ಒಂದು ಈ ಮೊಬೈಲ್ ಆಪರೇಟ್ ಮಾಡೋಂಥ ಸಂಸ್ಥೆಯವ್ರಿಗೆ ಕೊಟ್ಟರೆ ನಿಮ್ದು ಒಟ್ಟು
26 ಪೈಸಾ, 26 ಪೈಸಾ ಒಂದು ಮೆಸೇಜ್.
26 ಪೈಸನೋ 15 ಪೈಸೆ ಎಷ್ಟೋ ಜಾಸ್ತಿ ಜನ ಇದ್ದಷ್ಟು ಕಮ್ಮಿ ಮಾಡ್ತಾರೆ. ಅದನ್ನ ಒಂದು ವಾಟ್ಸಪ್ ಮೆಸೇಜ್ ಮಾಡಿಸೋದ್ರಿಂದ ವಾಟ್ಸಪ್ ಅಲ್ಲಿ ಅವ್ರಿಗೆ ಅಥವಾ ವಾಯ್ಸ್ ಮೇಲ್ 50 ಪೈಸನೋ 56 ಪೈಸನೋ ಇರ್ಬೋದು, ನೋಡೋಣ.
ವಾಯ್ಸ್ ಮೇಲ್ ಮಾಡ ಮೆಸೇಜ್ ಕಳ್ಸಾಕ್ ಬಿಡೋಣ.
ಒಂದು ಮೆಸೇಜ್ ಕಳಿಸಿದ್ರೆ ಬಹುಶಃ ಇಷ್ಟು ಜನಕ್ಕೆ ಒಂದು 50,000ದಲ್ಲಿ ಮೆಸೇಜ್ ಹೋಗ್ಬೋದು. 2 ಅಥವಾ 3 ಒಂದು ಪೇಪರ್ ಹಾಕ್ಸ್ತಕ್ಕಂಥದ್ದು, ಯಾವ್ದಾದ್ರು ಇಲ್ಲಿ ಸರ್ಕ್ಯುಲೇಷನ್ ಅಲ್ಲಿ ಇರ್ತಕ್ಕಂಥ ವಿಜಯವಾಣಿ, ವಿಜಯ ಕರ್ನಾಟಕ, ಪ್ರಜಾವಾಣಿ ಅಥವಾ ಸಂಯುಕ್ತ ಕರ್ನಾಟಕ ಇಂಥ ಯಾವ್ದ್ರೊಳಗಾದ್ರೂ ಒಂದು ಪತ್ರಿಕೆಯಲ್ಲಿ ಜಾಸ್ತಿ ಪ್ರಸಾರ ಇರ್ತಕ್ಕಂಥ ಒಂದು ಪತ್ರಿಕೆಯಲ್ಲಿ ದಿನಾಂಕವನ್ನ ಮುದ್ರಣ ಮಾಡೋದು.
ಪತ್ರಿಕೆ ಬಂದಿದೆ.
ಬಂದಿದೆಯಾ? ಧನ್ಯವಾದ, ಅದೊಂದು ಒಳ್ಳೆ ಕೆಲಸ. ಎರಡನೇದು ನೀವು ಕಳಿಸ್ತಕ್ಕಂಥ ವ್ಯಕ್ತಿಗತವಾದಂಥ ಇಂಥ ಪತ್ರದಲ್ಲಿ ಮುದ್ರಣ ಮಾಡಿ ಕಳಿಸ್ತಕ್ಕಂಥದ್ದು. ಮೂರನೇದು ವಾಟ್ಸಪ್. ಇವು ಮೂರುದು ತಲುಪಲಿಲ್ಲ, ನಾವು ನೋಡ್ಲಿಲ್ಲ ಅಂತ ಅಂದ್ರೆ ಅಂಥವು ಒಂದು ಎರಡು ಅಪಸ್ವರಗಳು ಇದ್ದೇ ಇರ್ತವೆ, ಅದು ಏನು ಮಾಡ್ಲಿಕ್ಕಾಗಲ್ಲ. ಇದು ತಾವುಗಳು ಕಚೇರಿಗೆ ಬಂದು ತಾವು ಅಂಚೆ ದೃಢೀಕೃತ ಸೀಲನ್ನ ತಾವು ನೋಡ್ಬೋದು, ದೃಢೀಕರಣ ಮಾಡಿಕೊಟ್ಟಿರೋಂಥದ್ದು. 25,000 50,000 7,000 ಜನ ಅಥವಾ 6,000 ಜನ ಯಾರು ಸರಿಯಾದಂತ ತಾವು 800 ರೂಪಾಯಿಯನ್ನ ಕಟ್ಟಿರ್ತಕ್ಕಂಥವ್ರಿಗೆ ಎಲ್ಲರಿಗೂ ಕಳಿಸಿರ್ತಕ್ಕಂಥ ಮಾಹಿತಿಯನ್ನ ಪಡಿಬಹುದು. ಇದ್ರದ್ದು
ಸರ್, ಇದಕ್ಕೊಂದು ತೊಂದರೆ ಆಗ್ತಾ ಇದೆ. ಪೋಸ್ಟ್ನವ್ರು ಹೋಗ್ತಾ ಇದೆ, ಪೋಸ್ಟ್ನವ್ರು ಏನ್ ಮಾಡ್ತಾರೆ ಅಂತಾರೆ, ಬಂಡಲ್ಗಳು ಎಲ್ಲ ಬೆಂಕಿ ಕೊಡ್ತಾವ್ರ ಅವರು.
ಏನ್ ಮಾಡ್ಬೋದು ಇದಕ್ಕೆ ದಯಮಾಡಿ ಪರ್ಯಾಯ ವ್ಯವಸ್ಥೆ ಹೇಳಿ, ಏನ್ ಮಾಡ್ಬೋದು ಹೇಳಿ. ಆ ಪರ್ಯಾಯ ವ್ಯವಸ್ಥೆಯನ್ನು
ಪೋಸ್ಟ್ ಆಫೀಸ್ ಅಲ್ಲ, ಪೋಸ್ಟ್ ಆಫೀಸ್ನವ್ರೇ ತಪ್ಪು ಕೆಲಸ ಮಾಡ್ತಾ ಇಲ್ಲ ಅವರು.
ಈಗ ಮೊಬೈಲೇ ಮೇನ್, ಈಗ
ಮೊಬೈಲ್ಗೆ ಮಾಲಿಂಗಣ್ಣ ಅದನ್ನ ಖಂಡಿತವಾಗ್ಲೂ ಮುಂದಿನ ಸರ್ತಿಯಿಂದ ಅದನ್ನ ಅಳವಡಿಕೆ ಮಾಡ್ಕೊಳ್ತಕ್ಕಂಥದ್ದು ಮಾಡೋಣ.
ಮೊಬೈಲೇ ಮೇನ್. ಈಗ ಅವ್ರು ಯಾವ ನಂಬರ್ ಕೊಟ್ಟಿರ್ತಾರೆ ಆ ನಂಬರ್ಗೆ ಕಳಿಸಿ, ಬರ್ಲಿಲ್ಲ ಅಂದ್ರೆ ಅವ್ರ ಹಣೆ ಬರ, ಏನು ಮಾಡಕ್ಕಾಗಲ್ಲ.
ಖಂಡಿತವಾಗ್ಲೂ ತಾವು ದಾಖಲು ಮಾಡಿ
ಈಗ ಈಗ ಹೇಳ್ತಾ ಇರೋದು, ಈಗ ಮಾಡಿ.
ಹೇಳಿ ಕಿಟ್ಟಣ್ಣ.
ಸರ್, ಈಗ ಸ್ವತಂತ್ರ ಬಂದಿಂದಲೂ ಶೇರ್ದಾರ್ ಇದ್ದಾರೆ. ಈಗ ಅವ್ರ ತಂದೆ ಹೆಸರು ಇರ್ತದೆ ಶೇರು, ಅವ್ರ ತಾತನವ್ರ ಹೆಸರು ಇರ್ತದೆ ಶೇರು.
ಆ ಶೇರನ್ನ ಅವ್ರ ಮಕ್ಕಳಿಗೆ ತಾವು ವರ್ಗಾಯಿಸಕ್ಕೆ ಪ್ರಾಮಾಣಿಕವಾಗಿ ಪ್ರಯತ್ನ ಮಾಡಿ ಕೊಡ್ಬೇಕು.
ದಯಮಾಡಿ ಒಂದ್ ಹೇಳ್ತೀನಣ್ಣ, ಬಹುಶಃ ಅವತ್ತು ಶೇರು 5 ರೂಪಾಯಿ ಇತ್ತೋ 3 ರೂಪಾಯಿ ಇತ್ತೋ ಕಿಟ್ಟಣ, ದಯಮಾಡಿ ನಿಮ್ ಕೈ ಮುಗಿದು ಹೇಳ್ತೀನಿ ಕಿಟ್ಟಣ. ಆಮೇಲೆ ದಯಮಾಡಿ ಕೇಳಿ ಕಿಟ್ಟಣ, ಸರಿ ನೀವ್ ಹೇಳ್ತಾ ಇರೋದು, ಆದ್ರೂ ನಿನಗೆ ಶೇರ್ ಕೊಡಲ್ಲ ಅಂತ ಯಾವ್ದಾದ್ರು ಒಂದು ದೂರಿದ್ರು ನಾನ್ ಜವಾಬ್ದಾರ, ಆ ತರ ಯಾವ್ದು ಇಲ್ಲ.
ವೋಟ್ ಪವರ್ ಯಾಕಣ ತೆಗೆದ್ರ?
ಒಂದ್ ನಿಮಿಷ, ಅದು ಹೇಳ್ತಾ ಇದ್ದೀನಿ, ಅಲ್ಲಿಗೆ ಬರ್ತಾ ಇದ್ದೀನಿ, ಯಾಕೆ ತೆಗೆದಿ ಬರ್ತೀನಿ ಅಲ್ಲಿಗೆ ಬರ್ತೀನಿ.
ಬನ್ನಿ, ನಾ ಶೇರ್ ಕಟ್ಟಿದ್ದೀನಿ, ಎಲ್ಲ ಪ್ರತಿಯೊಂದಕ್ಕೂ ಅಟೆಂಡ್ ಆಗಿದ್ದೀನಿ.
ಒಂದ್ 5 ನಿಮಿಷ ಗೋಪಾಲ್ ಅವರೇ, ಒಂದ್ 5 ನಿಮಿಷ ಅವ್ರು ಮಾತಾಡ್ಲಿ, ಆಮೇಲೆ ನಿಮ್ ಜೊತೆ ಮಾತಾಡ್ತೀನಿ.
ಯಾಕೆ ತೆಗೆದ್ರ?
ಎಲ್ಲಾ ಸಹಕಾರ ಸಂಘಗಳಲ್ಲಿ ತಂದೆ ನಿಧನ ಆದ್ರೆ ಆ ಶೇರನ್ನ ಅವ್ರ ಮಕ್ಕಳಿಗೆ ವರ್ಗಾಯಿಸ್ತಾರೆ. ಆ ರೀತಿ ನಿಮ್ಮಲ್ಲಿ ಆಗೋದಿಲ್ಲ.
ಖಂಡಿತವಾಗ್ಲೂ ಆಗ್ತದೆ ಇಲ್ಲವೇ. ಆದ್ರೆ 3 ರೂಪಾಯಿ 5 ರೂಪಾಯಿ ಶೇರ್ ಇದ್ದಂತ ಇಂದ್ಲು ದಿನಕ್ಕೆ ಎಲ್ಲ ಹೋಗಿ ಆಯ್ತು ನೀವ್ ಹೇಳ್ದಂಗೆ ಅದನ್ನೂ ಕೂಡ ಅರ್ಜಿ ಕೊಟ್ಟಂತವ್ರದ್ದು ಅವ್ರ ಅಪ್ಪ ಅವ್ರದ್ದು 10 ರೂಪಾಯಿ ಶೇರ್ ಇದ್ರೆ ಇನ್ 790 ರೂಪಾಯಿ ದುಡ್ಡು ಕಟ್ಟಪ್ಪ ಅಂತಾನೆ ಕಟ್ಟೋಣ.
ಬ್ಯಾಲೆನ್ಸ್ ಕಟ್ಸ್ಕೊಳ್ಳಿ. ಅದಕ್ಕೆ ಬ್ಯಾಲೆನ್ಸ್ 790.
ಆ ತರದವರು ಕೂಡ ತಂದು ಕೊಡಿ. ಯಾವ್ಯಾವ ಕಾಲಕ್ಕೆ ನೀವು ತಂದು ಕೊಡ್ತೀರಿ ಆಯಾಯ ಕಾಲದ ಆಡಳಿತ ಮಂಡಳಿ ಸಭೆಗಳು ನಡೆದಾಗ ಅಂತವ್ರದ್ದು ಇಟ್ಕೊಂಡು ಆ ಸಭೆಯಲ್ಲಿ ಚರ್ಚೆಗೆ ವಿಚಾರವನ್ನ ತಂದು ಅವ್ರಿಗೆ ಸದಸ್ಯತ್ವವನ್ನ ಕೊಡ್ತಕ್ಕಂಥದ್ದನ್ನ ಖಂಡಿತವಾಗ್ಲೂ ಮಾಡೋಣ. ಇದು ನಿಮ್ ಕರ್ತವ್ಯ. 10 ರೂಪಾಯಿ ಶೇರ್ ಇರ್ಲಿ, 1947 ಕಟ್ಟಿದ್ರು ಕೂಡ ಅವರ ಮಗನೋ ಮೊಮ್ಮಗನೋ ಯಾರೇ ತಂದು ಕೊಟ್ಟರು ಅದನ್ನ ಆಯಾ ಕಾಲದಿಂದ ಕಾಲಕ್ಕೆ ನಡೀತಕ್ಕಂಥ ಆಡಳಿತ ಮಂಡಳಿ ಸಭೆಗೆ ತಗೊಬಂದು ಅವರ ಸದಸ್ಯತ್ವವನ್ನ ಅಲ್ಲ, ಅದಕ್ಕೆ ಸರಿಯಾದ ದಾಖಲಾತಿ ಇಲ್ಲ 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 ಅದು ನಾನು ಕಿಟ್ಟಣಿಗೆ ಹೇಳಿದೆ 10 ರೂಪಾಯಿ. ಆಮೇಲೆ ಇದೇನು 10 ರೂಪಾಯಿ ಅವತ್ತು ಕಟ್ಟಂತ 10 ರೂಪಾಯಿ ಇವತ್ತು ನನ್ನ ಪ್ರಕಾರ ಯಾರಿಗೂ ಅತ್ಯಂತ ದೊಡ್ಡ ದುಡ್ಡಲ್ಲ. ಹೊಸದಾಗಿ ಹಾಕ್ಬಿಟ್ರು ಕೂಡ ಖಂಡಿತವಾಗ್ಲೂ ಅವ್ನ ವಂಶವೃಕ್ಷ. ಉದಾಹರಣೆಗೆ ನಮ್ಮ ತಾತ ಮೆಂಬರ್ ಆಗಿದ್ರು ಅಂತ ಇಟ್ಕೊಳ್ಳೋಣ, ಗಂಗಪ್ಪ ಅವ್ರ ಮೆಂಬರ್ಶಿಪ್ ಅಂತ ನಾನು ಹುಡುಕ ಬಂದು ಕೊಟ್ಟು ಅವ್ರ ವಂಶವೃಕ್ಷ ಅವ್ರ ಮಗ ಇಂಥವ್ರು ನರಸಪ್ಪ ಅವ್ರ ಮಗ ನಾನು ನನಗೆ ಮಾಡ್ಕೊಡು ಅಂತ ತಗೊಂಡೋಗೋದು ನೀವು 800 ರೂಪಾಯಿ ಕಟ್ಟೋದ್ಕಿಂತನೂ ಜಾಸ್ತಿ ಶ್ರಮದ ಕೆಲಸ ಆಗ್ಬೋದು.
ಸಾರ್ ಆಮೇಲೆ ನಿಮ್ಮ ವಂಶವೃಕ್ಷದಲ್ಲಿ ನೀವು ಒಬ್ಬರೇ ಎತ್ತಾರಲ್ಲ, ನಿಮ್ಮ ಅವ್ರ ಅಣ್ಣ ತಮ್ಮದಿರ ಮಕ್ಕಳು ಅವರೆಲ್ಲ ಅವೆಲ್ಲ ಬರ್ತವೆ ಸಮಸ್ಯೆ.
ಹಾ, ಆಯ್ತು, ಅದು ಇರ್ಲಿ. ಆ ಕಾರಣದಿಂದ ತೀರಾ ಅಂತ ಶಿಷ್ಟಾಚಾರಗಳಿಗೆ ಒಂಥರ ಅಂಟ್ಕೊಳ್ದಂಗೆ ಎಲ್ಲರಿಗೂ ಸದಸ್ಯತ್ವ ಮುಕ್ತವಾಗಿರೋದ್ರಿಂದ, ಯಾರು ಜಮೀನನ್ನ ಹೊಂದಿದ್ದಾರೆ ಅವ್ರಿಗೆಲ್ಲರಿಗೂ ಸದಸ್ಯತ್ವ ಮುಕ್ತವಾಗಿರೋದ್ರಿಂದ ದಯಮಾಡಿ ಅವ್ರು ಬಂದದನ್ನ ಕಟ್ಟಿದ್ರೆ ಮಾಡಲ್ಲ ಅಂತಕ್ಕಂಥ ಮಾತು ಬರೋದಿಲ್ಲ ಅಂತಕ್ಕಂಥ ವಿಚಾರ. ಹಾ ಗೋಪಾಲಣ್ಣ, ಈ ವಿಚಾರ ತಮ್ಮ ವಿಚಾರ ಆಗ್ಲೇ ನಾನು
ಹೋಗಿ ಸರ್, ಇದೆಲ್ಲ
ನಾನು ಪ್ರತಿಯೊಂದು ಶೇರ್ ಕಟ್ಟಿದ್ದೀನಿ, ಪ್ರತಿಯೊಂದು ಮೀಟಿಂಗ್ ಅಟೆಂಡ್ ಆಗಿದ್ದೀನಿ. ನನಗೆ ವೋಟ್ ಪವರ್ ಇಲ್ದಂಗೆ ಮಾಡಿದ್ದೀರಾ ಯಾಕೆ
ಅಲ್ಲ, ನಾನಿರ್ಲಿಲ್ಲ, ನನ್ಗೆ ಗೊತ್ತಿಲ್ಲ.
ಕೇಳಿ ಮಂಡಳಿನ.
ಮಾಡಿರ್ತಕ್ಕಂಥ ಆಡಳಿತ ಮಂಡಳಿಯವರು ನನಗೆ ಅವರೆಲ್ಲ ಹೇಳಿರ್ತಕ್ಕಂಥದ್ದು ಕನಿಷ್ಠ 2 ಸಭೆಗೆ ಬರ್ಬೇಕಾದಂತ ಅದು
ಹಾ, ಹೋಗಿ ಬಂದಿದ್ದೀನಿ ಸರ್, ಪ್ರತಿಯೊಂದು ಸಭೆಗೂ ಬಂದಿದ್ದೀನಿ.
ಸೈನ್ ಹಾಕ್ಬೇಕು.
ಸೈನವೇ ನೋಡಿ.
ಈಗ ಹೇಳ್ತೀನಣ್ಣ, 2024ರಿಂದ ಹಿಂದಿನ 5 ವರ್ಷಗಳಿಗೆ ನಾಳೆ ಬೆಳಿಗ್ಗೆ ಹೋಗಿ ನೀವು ಸೈನ್ ಹಾಕಿರ್ತಕ್ಕಂಥ ಪುಸ್ತಕನೂ ಕೂಡ ಅದೇನು ಕಳೆದಿಲ್ಲ, ಪುಸ್ತಕನೂ ಅಲ್ಲೇ ಇವೆ.
ಹಾ, ಹೌದು.
ಈ ಸರ್ತಿ ಯಾವ ರೀತಿಯಲ್ಲಿ ಇಟ್ಟಿದ್ದಾರೆ, ಬಂದವರು ಸಹಿ ಹಾಕ್ಲಿಕ್ಕೆ ಅದೇ ರೀತಿ ಇಟ್ಟಿದ್ದಾರೆ.
ಅಲ್ಲ, ಏನ್ತಿ ತೆಗೆದ್ರು ಅಂತ ಉದಾಹರಣೆ ಬೇಕಲ್ವ ನಮ್ಗೆ?
ಅವ್ರು ಹೇಳ್ತಾ ಇರೋದು ತಾವು ಬಂದಿರಲ್ಲ ಅಥವಾ ಕನಿಷ್ಠ ವ್ಯವಹಾರ
ಹಾ, ಲಕ್ಸುರಿ ತರಿಸಿ ಹಂಗಾರೆ ಇಲ್ಲಿ ಚೆಕ್ ಮಾಡಿಸಿ ಸರ್ ಅದು.
ಇಲ್ ಬೇಡ, ಇಲ್ಲಿಗೆಲ್ಲ ತಗೊಬಂದು ನೋಡ್ತಾ ಕೂತ್ಕೊಂಡ್ರೆ ಅದೇ ಒಂದು ಸಭೆ ಒಂದಿನ ಎಲ್ಲ ಆಗೋಯ್ತದೆ ಒಬ್ರಿಗೊಬ್ರು.
ಹಾ,
ನೋ, ಅದೇನಾರ ಹಂಗೇನಾರ ಇದ್ರೆ ಸರ್ಸ್ಪಡ್ಕೊಳಕ್ಕೂ ಹೇಳ್ತಾ, ಹಂಗೇನಾರ ಇದ್ರೆ ನೀವು ಹೋಗೊಂದ್ಸತಿ. ಅದ್ ಹೇಳಾಯ್ತಲ್ಲ ಸರ್, ಈಗ ನಿಜವಾಗ್ಲೂ ಅವ್ರು ಬಂದಿದ್ರೆ ಯಾಕಾಗಿಲ್ಲ ಅನ್ನೋದನ್ನು ಕೂಡ ನೋಡೋಣ ಅದೇನು ಅಂತ.
ನಾನು ನಿಂತ್ಕೊಳ್ಳೋಣ ಅಂತ ಇದ್ದೆ, ಅಲ್ಲಿ ನನ್ಗೆ ವೋಟ್ ಪವರ್ ಇಲ್ಲ, ಮನೆಗೆ ಹೋದೆ.
ಇಷ್ಟು ಆಯ್ತಣ್ಣ, ಆಯ್ತು ಗೋಪಾಲಣ್ಣ. ಇಷ್ಟು ವಿಚಾರವನ್ನ ಹೇಳ್ತಾ PLD ಬ್ಯಾಂಕ್ನಲ್ಲಿ ಮೊದಲನೇದಾಗಿ ನನ್ನ ಮನವಿ, ಯಾರು ಸಾಲ ತಗೊಂಡಿದ್ದೀರಿ ಫಸ್ಟ್ ತೀರುವಳಿ ಮಾಡ್ತಕ್ಕಂಥ ದೊಡ್ಡತನ ತೋರಿಸಿ. ನಾವು ತಗೊಂಡಿರ್ತಕ್ಕಂಥ 4 ಕೋಟಿ 5 ಕೋಟಿ ಸಾಲ ಯಾರು ತೀರುವಳಿ ಮಾಡ್ಲಕ್ ಬರ್ದೆ ಈ ಸಂಸ್ಥೆ ಹಳ್ಳಾತುತ್ತಾ ಇರ್ತಕ್ಕಂಥದ್ದು. ದಯಮಾಡಿ ನಿಮ್ ನಿಮ್ಮ ಜವಾಬ್ದಾರಿಯನ್ನು ಅರಿತು ಕೆಲಸ ಮಾಡಿದ್ರೆ ಈ ಸಂಸ್ಥೆನೂ ಕೂಡ ಮಾಗಡಿ ತಾಲೂಕಿನಲ್ಲಿ ಇರ್ತಕ್ಕಂಥ ಇತರೆ ಸಹಕಾರಿ ಸಂಸ್ಥೆಗಳಿಗಿಂತ ಹೆಚ್ಚಿನ ಜನಗಳ ಸೇವೆಗೆ ನಿಂತಿರ್ತದೆ ಅನ್ನೋಂಥ ಮಾತನ್ನ ಹೇಳ್ತಾ ಈ ಒಂದು ಕಾರ್ಯಕ್ರಮವನ್ನ ನನಗೆ ಸಂತೋಷ ಆಯ್ತು. ಇರೋದ್ರೊಳಗೆ ಇನ್ನೂ ಜಾಸ್ತಿ ಜನ ಬಂದಿದ್ರು, ಹೊರಟ್ಬಿಟ್ರು ಬೇಗ ಅಲ್ವಾ? ಅಂತಕ್ಕಂಥ ಇಲ್ಲ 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 ಮಾತಾಡ್ಬೇಕು, ಬಂದು ಮಾತಾಡಿ. ಇಷ್ಟು ವಿಚಾರ ತಮ್ಮೆಲ್ಲರ ಸರಿಯಾದಂತ ಭಾಗವಹಿಸುವಿಕೆ ಇದ್ರೆ ಸಂಸ್ಥೆ ಮೇಲೆ ಬಂದೇ ಬರ್ತದೆ ಅನ್ನೋಂಥ ಮಾತನ್ನ ಹೇಳ್ತಾ ನಿಮ್ಮೆಲ್ಲರೂ ವಂದಿಸಿ ನನ್ನ ಮಾತಿಸ್ತೀನಿ. ನಮಸ್ಕಾರ.